ನೋಡಿ ಫ್ರೆಂಡ್ಸ್, ಇದನ್ನು ಜಾಯಿಕಾಯಿ ಅಂತಾರೆ ಆಯಿತಾ. ಕನ್ಫ್ಯೂಸ್ ಮಾಡ್ಕೋಬೇಡಿ, ರಾಪತ್ರೆ ಮತ್ತು ಜಾವಿತ್ರಿಗೂ ವ್ಯತ್ಯಾಸ ಉಂಟು. ಆದರೆ ಕಾಯಿ ಸ್ವಲ್ಪ ಜಾಯಿಕಾಯಿ ಹೆಕ್ತಾ ಇದ್ದೆ, ಅಷ್ಟೊತ್ತಿಗೆ ಮಳೆ ಶುರು ಆಗ್ಬಿಡ್ತು. ಮಳೆ ನೋಡಿ, ಈಗ ಬಸ್ಲೆ ಚಪ್ರ ಎಲ್ಲ ಖಾಲಿ ಮಾಡಬೇಕು, ಮಳೆಗೆಲ್ಲ ಹಾಳಾಗೋಯ್ತದೆ. ಹಲಸಿನಕಾಯಿ ಚಿಪ್ಸ್ ಮಳೆಗೆ ಕಾಂಬಿನೇಷನ್ ಸೂಪರ್ ಅಲ್ವಾ? ನಿಂಗೆ ಬೇಕಣ್ಣ? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Honnavar lifestyle ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತೊಂದು ಹೊಸ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಾವೆಲ್ಲರೂ ಕೂಡ ಕಂಪ್ಲೀಟಾಗಿ ಇವತ್ತಿನ ಬ್ಲಾಗ್ನ ನೋಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ಶುರು ಮಾಡೋಣ, let's go. ಈಗ ಒಂಬತ್ತುವರೆ ಆಯಿತು ಬೆಳಿಗ್ಗೆ. ನಮ್ಮದು ತಿಂಡಿ ಎಲ್ಲ ಆಯಿತು. ಇನ್ನು ನಂದು ಸಿಂಗರ್ಗೆಲ್ಲ ಕಚ್ಕೊಟ್ಟೆ ಅವರಿಗೆ ಹಸಿಹುಲ್ಲಾಗಿರ್ಬೋದು, ಹಾಗೇನೆ ಕೋಳಿಗಳನ್ನೆಲ್ಲ ಬಿಟ್ಟು ಅವರಿಗೆಲ್ಲ ಭತ್ತ ಅನ್ನೆಲ್ಲ ಹಾಕಿ ಇನ್ನು ಸುಮಾರಷ್ಟು ಕೆಲಸ ಎಲ್ಲ ಮುಗಿಸಿ ನಾನು ತೋಟಕ್ಕೆ ಬಂದೆ. ಕೊನೆಗೂ ಅಂದ್ಕೊಂಡಿದ್ದಾಗಲೇ ಇಲ್ಲ ನೋಡಿ, ನಾವು ಏನು ನಿರೀಕ್ಷೆ ಮಾಡ್ಕೊತೀವಿ ನೋಡಿ, ಅದು ಆಗಿಲ್ಲ ಅಂತಂದರೆ ತುಂಬ ಬೇಜಾರಾಗ್ತದೆ ಅಲ್ವಾ. ಸೊ ನನಗೂ ಅಷ್ಟೇ, ನಂದು ಸುಮಾರಷ್ಟು ಕೆಲಸ ಎಲ್ಲ ಇತ್ತು. ಅಷ್ಟರಲ್ಲೇ ಮಳೆಗಾಲ ಶುರು ಆಗಿಬಿಡ್ತು, ಮಾನ್ಸೂನು ಶುರು ಆಗಿಬಿಟ್ಟಿದೆ. ಅಂದರೆ ನಂದು ಕೊನೆಯದಾಗಿ ಒಂದು ಜಾಯ್ಕೆ ಕೊಯ್ಲಿತ್ತು, ಸೊ ಅದನ್ನು ಮಾಡಲಿಕ್ಕೇ ಆಗಲಿಲ್ಲ. ಇನ್ನು ಏನು ಮಾಡೋದು, ವಿಧಿ ಇಲ್ಲ. ಈಗ ಸ್ವಲ್ಪ ಬೆಂಕಿಯಲ್ಲೆಲ್ಲ ಒಣಗಿಸುವಂಥ ಕೆಲಸ ಮಾಡ್ಕೊಳ್ಬೇಕು. ಹಾಗೆ ಇನ್ನಂತೂ ಬಿಡಿ, ಪ್ರತಿದಿನ ನಾನು ತೋಟಕ್ಕೆ ಬಂದು ಜಾಯ್ಕೆಯನ್ನು ಹೆಕ್ಕೊಂಡು ಹೋಗಬೇಕು. ಏನು ಬೇಸಿಗೆಲ್ಲ ಆಗಿಬಿಟ್ರೆ ಒಂದೇ ಸರಿ ಗಿಡದೆಲ್ಲ ಪೂರ್ತಿ ಕೊಯ್ದು ಒಣಗಿಸ್ಕೊಂಡ್ಬಿಡ್ತಿದ್ದೆ. ಅದು ಇದೇ ವರ್ಷ ನೋಡಿ ನನಗೆ ಈ ಥರ ಆಗಿದ್ದು. ಪ್ರತಿ ವರ್ಷ ಕೂಡ ಟೈಮ್ಗೆ ಆಗಿಬಿಡ್ತಿತ್ತು, ಆದರೆ ಈ ವರ್ಷ ಮಾತ್ರ ಎಂತಕ್ಕೆ ಹಂಗಾಗ್ಬಿಡ್ತು ಅಂತ ಗೊತ್ತಾಗಲಿಲ್ಲ. ಮತ್ತು ಜಾಯ್ಕಾಯಿನೂ ಸ್ವಲ್ಪ ಲೇಟಾಗಿ ಬೆಳೆದಿದೆ ಅಂತ ಅಂದ್ಕೊತೀನಿ ಈ ವರ್ಷ ಮಾತ್ರ. ಪ್ರತಿ ವರ್ಷ ಎಲ್ಲ ಮೊದಲೇ ಕೊಯ್ದು ಬಿಡ್ತಿದ್ದೆ ನಾನು. ಈ ವರ್ಷ ನನಗಂತೂ ಒಳ್ಳೆ ಕಿರಿಕಿರಿ ಆಗಿಬಿಡ್ತಿತ್ತು ಜಾಯಿಕಾಯಿ. ಮಾಡೋದೇ ಬಿಟ್ಟಾಕ್ಲಾ ಅಂತ ಅನ್ನಿಸ್ತಿತ್ತು. ಸುಮ್ಮನೆ ಒಳ್ಳೆ ರೇಟ್ ಇದೆ, ಸುಮ್ಮನೆ ಯಾಕೆ ಲಾಸ್ ಮಾಡ್ಕೊಳ್ಬೇಕು ಅಂಥೇಳಿ ದಿನ ಬಂದು ಬಿದ್ದಿರೋದು ಅಷ್ಟನ್ನೆಲ್ಲ ತಗೊಂಡೋಗಿ ಒಣಗಿಸುವಂತ ಇದ್ದೀನಿ. ಈಗ ಒಣಗಿಸೋದಕ್ಕೂ ಅಷ್ಟೇ ಕಷ್ಟ ನೋಡಿ, ಬೆಂಕಿಯಲ್ಲಿ ಬಿಸಿ ಮಾಡ್ತಾ ಇರಬೇಕು, ಹೀಗೆಲ್ಲ ಒಳ್ಳೊಳ್ಳೆ ಕಿರಿಕಿರಿ ಆಗಿಬಿಟ್ಟಿದೆ ನನಗಂತೂ. ಹಾಗೆ ಬಿಸಿಲೇನಾದ್ರು ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಈಗ ಸದ್ಯಕ್ಕೆಲ್ಲ ಬಿಸಿಲು ಬರೋ ರೀತಿಯೆಲ್ಲ ಇಲ್ಲ, ಇದೇ ಹೀಗೆ ಒಣಗಿಸ್ಕೋಬೇಕು ನೋಡಿ ನಾವು. ಬೆಳಗ್ಗೆಯಿಂದ ಒಂದೇ ಸಮನೆ ಮಳೆ ಸುರಿತು ಸುರಿತು ನೋಡಿ, ಇವಾಗ ಸ್ವಲ್ಪ ನಿಂತಿದೆ. ಹಾಗೆ ನಾನು ತೋಟದ ಕಡೆ ಎಲ್ಲ ಬಂದೆ. ಬೇಸಿಗೆಲೆಲ್ಲ ನಾವು ಗೊಬ್ಬರ ಹಾಕ್ತೀವಲ್ಲ, ಈಗ ಬಿದ್ದ ಮಳೆಗೆ ಅದರಲ್ಲೆಲ್ಲ ಅಣಬೆ ಬೀಳ್ತದೆ ನೋಡಿ, ಗೊಬ್ಬರದಲ್ಲೆಲ್ಲ ಅಣಬೆಗಳ ರಾಶಿ. ಇನ್ನು ತಿನ್ನೋ ಅಣಬೆ ಕೂಡ ಆಗ್ತದೆ, ಇದೆಲ್ಲ ತಿಂದೆಗಿರುವಂಥದ್ದು ವಿಷಕಾರಿ ಅಣಬೆಗಳು ನೋಡಿ, ಇದೆಲ್ಲ ವಿಷಕಾರಿ ಅಣಬೆಗಳು. ಇನ್ನು ತಿನ್ನುವಂಥ ಅಣಬೆ ಕೂಡ ಏಳೋದಿಕ್ಕೆ ಶುರು ಆಗ್ತದೆ, ಇನ್ನು ತುಂಬ ದಿನ ಆಗಬೇಕು.
ಇದೆಲ್ಲ ಬಿದ್ದ ಮಳೆಗೆ ಗೊಬ್ಬರ ಲಡ್ಡಾಗುವಂಥ ಈ ಥರ ಅಣಬೆಗಳೆಲ್ಲ ಏಳ್ತವೆ. ಬನ್ನಿ, ನಾನು ಬಂದಿರೋಂಥ ಕೆಲಸಕ್ಕೆ ಹೋಗಬೇಕು. ನೋಡಿ, ಈ ಥರ ಜಾಯ್ಕೆ ಎಲ್ಲ ಬಿದ್ದಿರುತ್ತೆ ಹಣ್ಣಾಗಿ ಉದುರಿ. ಇದನ್ನೇ ತಗೊಂಡು ಹೋಗೋದು, ಒಣಗಿಸ್ಬೇಕು. ನೋಡಿ, ಇಲ್ಲಿ ಗಿಡದಲ್ಲೆಲ್ಲ ಹಾಗೆ ಆಗುತ್ತೆ. ಯಾವತ್ತಿಂದ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಇದನ್ನು ಜಾಯಿಕಾಯಿ ಅಂತಾರೆ ಆಯಿತಾ. ಕನ್ಫ್ಯೂಸ್ ಮಾಡ್ಕೋಬೇಡಿ, ರಾಪತ್ರೆ ಮತ್ತು ಜಾವಿತ್ರಿಗೂ ವ್ಯತ್ಯಾಸ ಉಂಟು. ಆದರೆ ಕಾಯಿ ಆಗೋದು ಮತ್ತು ಹಣ್ಣಾಗೋದೆಲ್ಲ ಒಂದೇ ರೀತಿಯೇ. ಸೊ ಜಾವಿತ್ರಿ ಕೂಡ ಈ ರೀತಿ ಆಗ್ತದೆ ನೋಡಿ. ಇನ್ನು ರಾಮಪತ್ರೆನೂ ಕೂಡ ಇದೇ ರೀತಿ ಕಾಯಿ ಮತ್ತು ಹೂವೆಲ್ಲ ಇರ್ತದೆ. ಆದರೆ ಅದು ನೋಡೋದಕ್ಕೆ ಆಯಿತು ಒಳ್ಳೆ ರಾಮಪತ್ರೆ ಇನ್ನೂ ಉದ್ದ ಕಾಯಿ ಆಗ್ತದೆ, ಇದು ಸ್ವಲ್ಪ ರೌಂಡ್ ಶೇಪಲ್ಲಿ ಇರ್ತದೆ ಜಾವಿತ್ರಿ. ಇದು ನೋಡಿ ಹೀಗಿರ್ತದೆ, ಗಿಡದಲ್ಲೇ ತೋರಿಸ್ಲಿಕ್ಕಾಗೋದಿಲ್ಲ ಅಂತ ಇದ್ದೆ ನೋಡಿ. ಇನ್ನು ಒಂದು ಕೊಯ್ದ್ನಾ, ಸೊ ಇದು ಅದೇ ರೀತಿಯೇ ಬಂತು, ಹಾಗಾಗಿ ತೋರಿಸ್ಲಿಕ್ಕೆ ಆಯಿತು. ಇದನ್ನೇ ಈ ರೀತಿ ತೆಗಿಬೇಕು. ಇದು ಹೂವು ಮತ್ತು ಬೀಜ ನಮಗೆ ಗರಂ ಮಸಾಲೆಗೆ ಮತ್ತು ಔಷಧಿಗೆಲ್ಲ ಬರ್ತದೆ. ಇನ್ನು ಇದು ಸಿಪ್ಪೆಯನ್ನು ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ, ಆದರೆ ಈಗ ನಮಗೆ ಅದಕ್ಕೆಲ್ಲ ತಾಳ್ಮೆ ಇಲ್ಲ. ಸೊ ಅದನ್ನೆಲ್ಲ ಗೊಬ್ಬರ ಮಾಡಲಿಕ್ಕೆ ತೆಂಗಿನ ಮರದ ಹತ್ರ ಹಾಕೋದು. ಈ ಬೀಜ ಮತ್ತು ಹೂವನ್ನು ಮಾತ್ರ ಬಿಡಿಸ್ಕೊಳ್ಳೋದು. ಇದನ್ನೆಲ್ಲ ಒಣಗಿಸ್ಬೇಕು. ಈಗ ಸ್ವಲ್ಪ ಜಾಯಿಕಾಯಿ ಹೆಕ್ತಾ ಇದ್ದೆ, ಅಷ್ಟೊತ್ತಿಗೆ ಮಳೆ ಶುರು ಆಗ್ಬಿಡ್ತು. ಮಳೆ ನಿಂತಿತು ಅಂತ ಬಂದೆ ನಾನು, ಮತ್ತೀಗ ಮಳೆ ಸಿಗೋಕೊಳ್ಳೋಕೆ. ನೋಡಿ ಎಷ್ಟು ಜಾಯಿಕಾಯಿ ತಗೊಂಡು ಬಂದೆ ಇವತ್ತು ತೋಟಕ್ಕೆ ಹೋಗಿ. ಇದನ್ನೆಲ್ಲ ಹೂವು ಬೇರೆ ಮಾಡಿ ಮತ್ತು ಬೀಜ ಬೇರೆ ಮಾಡಿ ಒಣಗಿಸ್ಬೇಕು. ಈಗ ಮಳೆಗಾಲದಲ್ಲೆಲ್ಲ ಒಣಗಿಸೋದಕ್ಕೆ ಕಷ್ಟ ನೋಡಿ. ಅದಕ್ಕೆ ನಾನು ಈ ಥರ ಮಡಿಕೆಯಲ್ಲಿ ಮತ್ತು ತವ ಮೇಲೆ ಪ್ಯಾನ್ ಮೇಲೆಲ್ಲ ಬಿಸಿ ಮಾಡ್ತಾ ಇರ್ತೀನಿ. ಅದು ಬೆಚ್ಚಗೆ ಒಣಗ್ತದೆ ಅಲ್ಲೇ. ಹೇಗುಂಟು ಐಡಿಯಾ ಜಾಯಿಕಾಯಿ ಒಣಗಿಸೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟೊಂದು ರಾಶಿ ಮಾವಿನ ಹಣ್ಣು ಉಂಟು. ಇದು ನಮ್ಮ ತೋಟದಲ್ಲೇ ಬೆಳೆದಿರೋದು. ಸೊ ಈ ಮಾವಿನ ಹಣ್ಣಿನ ಹೆಸರು ಹಾಗೆ ಇದರ ಟೇಸ್ಟ್ ನೀವೇನಾದರೂ ಮಾಡಿದರೆ ಮತ್ತು ಇದರ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ಆಯಿತಾ. ನೋಡಿ ಈಗ ಬಸಳೆ ಚಪ್ರ ಎಲ್ಲ ಖಾಲಿ ಮಾಡಬೇಕು, ಮಳೆಗೆಲ್ಲ ಹಾಳಾಗೋಯ್ತದೆ.
ಚಲೋ ಆಗೋದಲ್ಲ, ದೊಡ್ಡ ದೊಡ್ಡ ಎಲೆ. ಹ್ಞೂ ಸಾಕು. ಮಳೆ ಅಂತೂ ಜೋರು ಸುರಿತಿದೆ. ಇದಕ್ಕೆ ಕಾಂಬಿನೇಷನ್ ನೋಡಿ, ಹಲಸಿನಕಾಯಿ ಚಿಪ್ಸ್ ಮಳೆಗೆ ಕಾಂಬಿನೇಷನ್ ಸೂಪರ್ ಅಲ್ವಾ? ಮಳೆ ಬರ್ತಾ ಇರುವಾಗ ಹಲಸಿನಕಾಯಿ ಚಿಪ್ಸ್ ತಿಂತಾ ಇದೆ. ಹ್ಮ್ ಬೊಂಬಾಟ್. ಇಲ್ಲಿ ಚಾ ಕಣ್ಣಾಗ್ತಾ ಉಂಟು. ಹಲಸಿನಕಾಯಿ chips so so good friends.
ನಿನ್ನೆ ವ್ಲೋಗಲ್ಲಿ ನಾವು ಕಬ್ಬಿನ ಹಾಲಿನ ಪಡ್ಡುವನ್ನು ಮಾಡಿದ್ವಿ. ಆ ಕಬ್ಬಿನ ಹಾಲು ಎಲ್ಲಿಂದ ಬಂತು ಅಂತಂದರೆ ನ್ಯಾಚುರಲ್ ಆಗಿರುವಂಥದ್ದು, ನಾನೇ ಬೆಳೆದಿರುವಂಥ ಕಬ್ಬಿಂದ ಹಾಲನ್ನು ಮಾಡಿಸ್ಕೊಂಡು ಬಂದಿದ್ವಿ. ಸೊ ಅದೇ ಕಬ್ಬಿಂದ ಹಾಲನ್ನು ತೆಗೆದಿರೋದು ನೋಡಿ, ಇದೇ ಕಬ್ಬು ಆಯಿತಾ, ನಾನೇ ಬೆಳೆದಿರೋದು. ಸೊ ತುಂಬ ನ್ಯಾಚುರಲ್ ಆಗಿರುವಂಥದ್ದು. ಮತ್ತು ಈಗ ಮಳೆಯೆಲ್ಲ ಬಂತ ಬರ್ತಾ ಇದೆಯಲ್ಲ, ಮತ್ತು ಈ ಕಬ್ಬೆಲ್ಲ ಹಾಳಾಗೋಗ್ತದೆ ಅಂತ ಎಲ್ಲನೂ ಕೂಡ ಕಟ್ ಮಾಡಿದ್ದೀನಿ. ಇದನ್ನು ನಾವು ಹೊನ್ನಾವರ ಕಡೆ ತಗೊಂಡೋಗಿ ಅಲ್ಲಿ ಕಬ್ಬಿನ ಗಾಣ ಇರುತ್ತಲ್ಲ, ಅದರಲ್ಲಿ ಹಾಲನ್ನು ತೆಗೆಸ್ಕೊಂಡು ಬರ್ತೀವಿ. ಇನ್ನು ನಮಗೆ ಬೇಕಾದಷ್ಟು ಹಾಲನ್ನು ಕುಡಿಯೋದು, ಮತ್ತು ಅದರಲ್ಲಿ ನಮಗೆ ಯಾವುದೇ ಅಡುಗೆ ಮಾಡ್ಕೊಂಡು ಬೇಕಿದ್ರೂ ಟೇಸ್ಟ್ ಮಾಡ್ಬೋದು. ಸೊ ನಾವು ಈ ಥರ ಮಾಡ್ತೀವಿ ಪ್ರತಿ ವರ್ಷ ಕೂಡ. ನಮ್ಮನೆಯ ಪಕ್ಕದಲ್ಲಿ ಎಲ್ಲ ತೋಟ ಎಲ್ಲ ಉಂಟಲ್ಲ, ಅಲ್ಲೆಲ್ಲ ಕಬ್ಬಾಗಿರ್ಬೋದು ಹೀಗೆಲ್ಲನೂ ಬೆಳಿತೀವಿ. ಈ ವರ್ಷ ನೋಡಿ, ಇದು ಎರಡನೇ ಬಾರಿ ನಾನು ಕಬ್ಬು ತೆಗಿತಾ ಇರೋದು. ಒಂದು ತುಳಸಿ ಹಬ್ಬದ ಟೈಮಲ್ಲಿ ಕಬ್ಬನ್ನು ತೆಗೆದ್ರು, ಅದಾದ ನಂತರ ಈ ಟೈಮಲ್ಲಿ ತೆಗೆದಿದ್ದೀನಿ. ಸೊ ಸುಮಾರಷ್ಟು ಕಬ್ಬು ಸಿಕ್ಕಿತ್ತು ನಮಗೆ. ಹಾಗೆ ಅದರದ್ದು ಹಾಲನ್ನು ಕೂಡ ಮಾಡಿಸ್ಕೊಂಡು ಬಂದ್ವಿ. ಪಡ್ಡು ಬೇರೆ ಮಾಡಿದ್ವಿ ನಿನ್ನೆ ದಿನ, ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು ಅಂತಂದರೆ ಒಂಥರ ಖುಷಿ ಇರುತ್ತೆ.
ಒಂದು ಲೀಟ್ರ್ ಇರೋದಮ್ಮ.
ನಿಂಗೆ ಬೇಕನ? ಹ್ಞೂ, ಹಂಗಾರೆ ಒಲೆ ಮನೆ ಇತ್ತು.